ನೋಡ್ರಿ ಇವತ್ತಿನ ಕಷ್ಟ ಇವತ್ತಿನ ಹಸಿವು ಇವತ್ತಿನ ಕಷ್ಟ ಮತ್ತು ಇವತ್ತಿನ ಹಸಿವು ನನಗೆ ಜೀವನ ಕಲಿಸ್ತದೆ ಇವತ್ತು ಕಷ್ಟ ಐತಿ ಹಸಿವಿನಿಂದ ಬಳ್ಲಾಕತೇನಿ ಅಂತ ಹೇಳಿ ಅದಕ್ಕೆ ಬೇರೆ ಥರ ಅದನ್ನು ಭಾವಿಸ್ಬಾರ್ದು ಯುವಕರಿಗೆ ಇಷ್ಟ ಯಾರು ಭಾಳಷ್ಟು ಕಷ್ಟ ಅವ್ರು ಮುಂದೆ ಬರ್ತಾರ ಯಾರು ಕಷ್ಟ ಪಡೋದ್ರು ಅವ್ರ ಮುಂದೆ ಬರೋದಿಲ್ಲ ಈ ಶಾರ್ಟ್ ಟರ್ಮ್ ಮೆಥಡ್ ಒಟ್ಟ ಇರೋದಿಲ್ಲ ಯಾವತ್ತಲೂ ರಾಜಮಾರ್ಗದೊಳಗೆ ಹೋಗಬೇಕು ಹೋಗ್ಬೇಕು ದೊಡ್ಡ ದೊಡ್ಡ ಊರಿಗೆ ಹೋಗ್ಬೇಕಂದ್ರೆ ದೊಡ್ಡ ದೊಡ್ಡ ಮಹಲ್ಗಳಿಗೆ ಹೋಗ್ಬೇಕಂದ್ರೆ ದೊಡ್ಡ ದೊಡ್ಡ ಅರಮನೆಗೆ ಹೋಗ ಹೋಗ್ಬೇಕಂದ್ರೆ ಅಲ್ಲಿ ಕಂಠಿದಾರಿ ಮುಳಿದಾರಿ ಇರೋದಿಲ್ಲ ರಾಜಮಾರ್ಗದೊಳಗೆ ನಡೆದು ಹೋಗ್ಬೇಕು ಶಾರ್ಟ್ಕಟ್ ಏನೂ ಇರೋದಿಲ್ಲ ಅದಕ್ಕೆ ಯಾವುದು ಶಾರ್ಟ್ಕಟ್ ವಿಚಾರ ಮಾಡಲಾರ್ದಂಗೆ ಕಷ್ಟಪಟ್ಟು ಮುಂದೆ ಬರಬೇಕು ಮತ್ತು ಯಾವುದೇ ನೆಗೆಟಿವ್ ಥಾಟ್ ಇಟ್ಕೋಬಾರ್ದು ಇದೇನು ಇದಾಗೋದಿಲ್ಲ ಮಾಡೋದಿಲ್ಲ ಅನ್ನುವಂಥದ್ದು ಇಟ್ಕೋಬಾರ್ದು ಮನುಷ್ಯ ಮನಸ್ಸು ಮಾಡಿದ್ರೆ ಒಂದರೆ ಹತ್ತು ಎಸ್ ಮಾಡ್ಬೋದು ಒಬ್ಬ ವ್ಯಕ್ತಿ ಹುಟ್ಟಿದ ಮೇಲೆ ದೇವರು ಹುಲ್ ಮೇಯಿಸೋದಿಲ್ಲ ಅನ್ನುವಂಥದ್ದನ್ನ ನಂಬಿ ಬಂದವರು ನಾವು ಆ ಕಷ್ಟ ರೀ ಆದ್ರೆ ನೂರು ಪಟ್ಟು ಕಷ್ಟವನ್ನು ನಾನು ಕಷ್ಟದೊಳಗೆ ಜಳಕ ಮಾಡಿ ಕಷ್ಟದ ಅರಿಬಿನ ಹಾಕ್ಕೊಂಡು ಅದನ್ನು ಹಾಕಿ ಅದನ್ನು ಒತ್ಕೊಂಡು ಏನು ಎಷ್ಟು ಬೇಡದು ಅಂತ ಕಷ್ಟದೊಳಗೆ ನಮ್ಮ ನಮ್ಮನ್ನು ಬೆಳೆಸಳ ಅಷ್ಟು ತ್ರಾಸನೊಳಗೆ ನನ್ನ ಸ್ನೇಹಿತರಿಗೂ ಗೊತ್ತು ನನ್ನ ಕ್ಲಾಸ್ಮೇಟ್ಸಿಗೂ ಗೊತ್ತು ನನ್ನ ಇಡೀ ಒಳಗೆ ಎಲ್ಲರಿಗೂ ಗೊತ್ತು ಅದಕ್ಕೆ ನಾವು ಹೇಳಿದೆ ನೀವು ಹೋಗು ಅಲ್ಲಿ ನಮ್ಮ ಓಣ್ಯಾಗ ಒಂದು ನಾಲ್ಕು ಮಂದಿನ ಕೇಳಿಬಾ ಬಿಳಗಿ ಮಾಂತು ಅಂದ್ರೆ ಹೇಳಿ ಹೇಳ್ತಾರೆ ನಿನಗ ನೀನು ಇಂಥದಕ್ಕೆಲ್ಲ ಹೆದರ್ಬಾರ್ದು ಎಂಥ ಗಂಡಸು ಅಂತ ಹೇಳಿ ಕೇಳಿ ಹೇಳಿದೆ ಪ್ಲಸ್ ಆ ತಾಯಿಯರ ಹಂಥ ತಾಯಿ ಏನ್ರಿ ಒಬ್ಬ ತಾಯಿ ಮಗುಗೆ ವಿಷ ಕುಡಿ ಅಂತ ಹೇಳ್ತಾರಾ ಅಥವಾ ವಿಷ ಕುಡಿಬೇಕಂತ ಸುಮ್ಮನೆ ಇರ್ತಾರಾ ತೆಗೆದು ನಾ ಕೊಡೋದಿಲ್ಲ ತಾಯಿ ಅದಾಕಿ ಅದಕ್ಕೆ ನೀ ಎಂಥ ತಾಯಿಯವ ಅಂತ ಕೇಳಿದೆ ಸ್ಪಷ್ಟವಾಗಿ ಹೇಳ್ತೇನೆ ಯಾವತ್ತೂ ಹುಟ್ಟಿದ ಮೇಲೆ ಈಸಬೇಕು ಇದ್ದು ಜಯಿಸ್ಬೇಕು ರೈಟ್ ಏನಾರ ಮಾಡಿ ಬದುಕಬೇಕು ಸಾಧನೆ ಸಿದ್ಧಿಗೆ ರಂಗ್ ಇಂಪಾರ್ಟೆಂಟ್ ಅಲ್ರಿ ಒಬ್ಬ ಹಮಾಲ ಫೇಮಸ್ ಆಗ್ತಾನೆ ಒಬ್ಬ ಕಸ ಹೊಡ್ಯವ ಫೇಮಸ್ ಆಗ್ತಾನೆ ಹೌದಾ ಇಲ್ಲ ಮುನ್ನಾಬಾಯಿ ಸಿನಿಮಾ ನೋಡಿರಿಲ್ಲ ಅದ್ರೊಳಗೆ ಕಸ ಹುಡಿ ಮುದುಕ ಭಾಳ ಫೇಮಸ್ ಆಗ್ಯಾನ ಹೌದಾನಿಲ್ಲ ಶ್ರದ್ಧೆಯಿಂದ ಕಸ ಹುಡಿಕಿದ್ದ ಅದಕ್ಕೆ ಅವ್ರಿಗೆ ಹೇಳೋದು ಇಷ್ಟೇ ಎಲ್ಲ ಜನರಿಗೆ ಬಡತನ ಅದೇನೇನ ಶಾಶ್ವತ ಅಲ್ಲ ಅದನ್ನ ಮೀರ್ ನಿಲ್ಬಹುದು ಆದ್ರೆ ನಮ್ಮ ವ್ಯಕ್ತಿತ್ವ ಏನೈತಲ್ಲ ಅದು ಶಾಶ್ ಬಾಲ್ಯ ಭಾಳ ಕಷ್ಟದಾಯ್ಕಿತ್ರಿ ಅದನ್ನು ಈ ಒಂದು ಸಣ್ಣ ಇಂಟರ್ವ್ಯೂನೊಳಗೆ ಹೇಳಕ್ ಆಗುದಿಲ್ಲ ಬರದ್ರ ಸಂಪುಟಗಳ ಸಂಪುಟಗಳ ಸಂಪುಟಗಳಷ್ಟು ಪುಸ್ತಕ ಹಾಕಾವ ಆದ್ರೆ ಅವ್ನು ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀನಿ ಬಹಳಷ್ಟು ಬಹಳಷ್ಟು ಕಷ್ಟ ಉಣ್ಣಕ್ಕೂ ಇಲ್ಲ ತನ್ನಕ್ಕೂ ಇಲ್ಲ ಎದೆದಕ್ಕೂ ಇಲ್ಲ ಇನ್ನೇನು ಪೂರ್ತಿ ತಾಯಿ ಮಡ್ಲಲ್ಲಿ ಸಿನಿಮಾದೊಳಗೆ ಎಲ್ಲ ಮಕ್ಕಳಿಗೂ ವಿಷ ಕೊಟ್ಟು ತಾನೂ ಸಾಯಬೇಕಲ್ಲ ಅಂಥ ಪರಿಸ್ಥಿತಿ ಇದ್ದರೂ ಕೂಡ ನಮ್ಮವ್ವ ನಮ್ಮನ್ನು ನೀರು ಕುಡಿಸಿ ಬೆಳೆಸಿದ್ಲು ಧೈರ್ಯದಿಂದ ಇರುನು ಇಂದಿಲ್ಲ ನಾಳೆ ನಮ್ಮದು ಒಂದು ದಿವಸ ಬಂದ ಬರ್ತತಿ ಅಂತ ಹೇಳಿ ಆ ದಿವಸ ಇವತ್ತು ಬಂದೈತಿ ಭಾಳ ತ್ರಾಸನೇ ಆಗಿ ನಾವು ನನಗೆ ಹಾಕೊಳಕ್ಕೆ ಚಪ್ಪಲಿಂದ ಯೂನಿವರ್ಸಿಟಿ ಒಳಗೆ ಪಿ ಜಿ ಮಾಡೀನಿ ಗೋಲ್ಡ್ ಮೆಡಲ್ ತೊಗೊಳ್ಳೋಕ್ಕಾಗ ಮತ್ತೊಬ್ಬರು ಬೂಟ್ ಹಾಕೊಂಡು ಗೋಲ್ಡ್ ಗೋಲ್ಡ್ ಮೆಡಲ್ ತಗೊಂಡಿನಿ ಮತ್ತೊಬ್ಬರು ಕೋಟ್ ಹಾಕೊಂಡು ಮತ್ತೊಬ್ಬರು ಅರ್ಬಿ ಹಾಕ್ಕೊಂಡು ಸಾಲಿ ಕಲ್ತೀವಿ ಭಾಳಷ್ಟು ಭಾಳ ಕಷ್ಟ ಕಷ್ಟ ನಾನು ಟ್ಯೂಷನ್ ಹೇಳಿದ್ರೆ ಪಿ ಜಿ ಒಳಗೆ ಒಬ್ಬ ಡಾಕ್ಟ್ರ್ ಮಗಗೆ ಟ್ಯೂಷನ್ ಹೇಳ್ತಿದ್ದೆ ನನಗೆ ಫೀ ಏನು ಗೊತ್ತನ ಮುಂಜಾನೆ ನಾ ಅಷ್ಟ ಅಂದ್ರೆ ಅದಕ್ಕೂ ತ್ರಾಸಿತ್ತು ನಮಗೆ ಭಾಳ ಕಷ್ಟದವ ಅದನ್ನು ಇಷ್ಟು ಟೈಮ್ನೊಳಗೆ ಹೇಳ್ಕೊಳಕಾಗೋದಿಲ್ಲ ಬಟ್ ಆ ಕಷ್ಟವನ್ನು ನೆನೆಸ್ಕೊಂಡ ನಾವು ದಿನಾಲು ಊಟ ಮಾಡ್ತೀವಿ ಇವತ್ತು ಡಿ ಸಿ ಬಂಗ್ಲೆದೊಳಗೆ ನಮ್ಮ ನಾನು ಡೈನಿಂಗ್ ಟೇಬಲ್ ಮೇಲೆ ಕುಂತು ಉಣ್ಬೇಕಂತಂದ್ರೆ ನಾವು ಪ್ರತಿಯೊಂದೂ ಖಾರ ರೊಟ್ಟಿ ಎಣ್ಣೆ ತಿಂದದ್ದು ಉಪವಾಸ ಮಲ್ಕೊಂಡದ್ದು ನೀರು ಕುಡಿದು ಮಲ್ಕೊಂಡದ್ದು ಅದನ್ನ ನೆನೆಸಿ ಉಣ್ತೀವಿ ಹಾಂ ಪಣ ತೊಟ್ಟಿದ್ದೆ ನನಗೆ ಪಿ ಯು ಸಿ ಫಸ್ಟ್ ಇಯರ್ಗೆ ಪಣ ತೊಟ್ಟಿದ್ದೆ ಏನಂತ ರೆಡ್ ಲೈಟ್ ಕಾರಿನ ಕನಸು ಆವಾಗ ಬಿತ್ತು ಐ ಎ ಎಸ್ ಅನ್ನೋ ಶಬ್ದ ಅವತ್ತು ನನ್ನ ಕಿವಿಗೆ ಬಿತ್ತು ಅವತ್ತಿಲಿಂದ್ರೆ ಇವತ್ತಿನ ತನ ಬಿಟ್ಟು ಬಿಡದ ಬಹಳಷ್ಟು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಅದ್ರ ಬೆನ್ನು ಹತ್ತಿದೆ ಅದನ್ನು ಹಿಡ್ಕೊಂಡೇನಿ ಸಾಕ್ಷಾತ್ಕಾರ ಮಾಡೀನಿ ಪಣ ಪಣ ಅಲ್ಲ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾರೆ ಏನಂದ್ರೆ ಛಲ ಅಂತ ಅದೇನು ಬಸವಣ್ಣನ ಛಲ ಅಂತ ಹೇಳ್ತಾರಲ್ಲ ಛಲ ಬೇಕು ಶರಣಂಗೆ ಅಂತ ಹೇಳಿ ಸೊ ಆ ಥರದ ರೊಚ್ಚು ಕಿಚ್ಚು ಅವು ಏನು ಬೇಕಾದಾಗಲಿ ಅದಾಗೋದು ಸಣ್ಣ ಸಣ್ಣ ಭಾಳ ಬಂದೂರಿ ರೀ ಭಾಳ ಬಿಟ್ಟಿವ್ ನಾವು ನಮ್ಮ ದೋಸ್ತರೆಲ್ಲ ಹುಚ್ಚೋದನವ ಏನು ಹಂಗೆ ಓದ್ಕೋ ಓದ್ಕೋತ ಹೊಂಟಾನ ಅವಾಗ ಏನೂ ಆಗುದಿಲ್ಲ ಅಂದ್ರೆ ನಾ ಇವತ್ತಿದಾಗೇನಿ ನಮ್ಮ ದೋಸ್ತರೆಲ್ಲ ಸೆಲೆಬ್ರೇಟ್ ಮಾಡಿ ನನಗೆ ನಮ್ಮ ರಾಮದುರ್ಗದೊಳಗೆ ಎಂಥ ದೊಡ್ಡ ಕಾರ್ಯಕ್ರಮ ಮಾಡಿ ನನಗೆ ಸನ್ಮಾನ ಮಾಡಿದ್ರು ನಿಮಗೆ ಯಾವ ವಯಸ್ಸಾಗ ಅನಿಸ್ತದೆ ಸರ್ ನಾನು ಈ ಥರ ಪಿ ಯು ಸಿ ಫಸ್ಟ್ ಇಯರ್ ಇದ್ದಾಗ ಮ್ಯಾಟ್ರಿಕ್ ಮುಗಿಸಿ ಫಸ್ಟ್ ಇಯರ್ ಜಾಯ್ನ್ ಆದ್ಮೆಲ್ಲ ಅವಾಗ ನಮ್ಮ ಸರ್ ನಾನು ಸೈನ್ಸ್ಗೆ ಹಚ್ಚಿದ್ದೀನಿ ರೀ ಫಸ್ಟ್ ಕ್ಲಾಸ್ ಆದಿಕೆ ಸೈನ್ಸ್ಗೆ ಹಚ್ಬಿಡುದು ನಾನು ಹಚ್ಚಿದ್ದಿನಿ ಫಿ ತುಂಬಾಕ್ ಬರೀ ಎರಡು ನೂರ ಅರವತ್ತು ರೂಪಾಯಿ ಇತ್ತು ಅರವತ್ತೈದು ರೂಪಾಯಿ ಫೀ ತುಂಬಕ್ಕಾಗಲಿಲ್ಲ ಒಂದು ಎರಡು ತಿಂಗ್ಳು ಸಾಲಿಗೆ ಹೋಗಿ ಆಮೇಲೆ ಫೀ ತುಂಬಲಿಲ್ಲ ಅಂದ್ರೆ ಬಿಟ್ಟು ಬಿಡು ಅಂತಂದ್ರು ಮನೆಯಾಗೆ ಜಗಳ ತೆಗೆದಿ ಕೊಡ್ರಿ ಅಂತೇಳಿ ಎಲ್ಲಿ ಕೊಡ್ತಾರೆ ಸಾಲಿನ ಬಿಟ್ಟು ಬಿಡ್ನಿ ಅಂದ್ರೆ ಅವರು ಅದಕ್ಕೆ ಆಡ್ಸಿಗೆ ಖರ್ಚು ಫೀ ಕಡಿಮೆ ಐತಿ ಅಂತ ಮುಂದೆ ಏನಾರು ಅಂತಲ್ಲ ಕಾಲೇಜಿಗೆ ಹೋಗ್ಬೇಕು ಅನ್ನೋ ಆಸೆ ಇದ್ರೆ ಚಟ ಇದ್ರೆ ಹೋಗು ಅದ್ರ ಆಡ್ಸಿಗೆ ಖರ್ಚು ಮೂವತ್ತು ರೂಪಾಯಿ ಐತೆ ಅಲ್ಲಿ ಅಂತ ಸೊ ಮೂವತ್ತು ರೂಪಾಯಿ ಫೀ ಕೊಟ್ಟು ಅಲ್ಲಿ ಸಾಲಿಗೆ ಹಚ್ಚಿರ ನನ್ನ ಅಲ್ಲಿ ನಾನು ಸ್ವಲ್ಪ ಕ್ಷಣ ಇದ್ದೀನಿ ಅಂತ ಮೆಟ್ರಿಕ್ ಅನಿಸಿತ್ತು ಲಾಸ್ಟಿಗೆ ಅಲ್ಲ ಮ್ಯಾಟ್ರಿಕ್ ಅದೊಂದು ಭಾಳ ದೊಡ್ಡ ಕತಿ ಅದ ಅದು ಸಪ್ರೇಟ್ ಒಂದು ಎಪಿಸೋಡ್ ಹಾಕ್ಯ ಹೇಳಿದ್ರು ಒಂದು ತಾಸಿಂದ ಅದನ್ನ ಹೇಳಲ್ಲ ಇಲ್ಲಿ ಇಲ್ಲ ಅಲ್ಲಿ ಮ್ಯಾಟ್ರಿಕ್ನೊಳಗೆ ನನಗೆ ಆಕ್ಚುಲಿ ಒಂದನೇ ತಲೆಂತ್ರ ಒಂಬತ್ತನೇ ತಾನ ನಾನು ಒಟ್ಟ ಪಾಸ್ ಆಗಿದ್ದಿಲ್ಲ ನನ್ನನ್ನು ಬರೀ ಪಾಸ್ ಮಾಡ್ತಿದ್ರು ಹ್ಞೂ ಅಷ್ಟು ದೊಡ್ಡ ಇದ್ದೆ ಮತ್ತು ನಾ ದೊಡ್ಡ ಅಂತ ಒಪ್ಕೊಂಡಿದ್ದೆ ಆದರೆ ಒಂದು ಇವೆಂಟ್ನೊಳಗೆ ಎಲ್ಲ ಸ್ನೇಹಿತರು ಒಂದು ಸಲ ಆರು ತಿಂಗಳ ಪರೀಕ್ಷೆ ಸಮೀಪ ಬಂದಾಗ ನೀ ಎಷ್ಟು ತಾಸು ಓದ್ತಿಲೇ ನೀ ಎಷ್ಟು ತಾಸು ಓದ್ತಿ ನಿಂದೆ ಎಷ್ಟೇ ಅಂತ ಚರ್ಚೆ ಮಾಡಾಕತ್ತಿದ್ವಾ ನಾವು ಅವಾಗ ಒಬ್ಬ ಹನ್ನೆರಡು ತಾಸಂದ ಒಬ್ಬ ಹದಿನಾರು ತಾಸಂದ ಹಿಂಗೆ ಎಲ್ಲರೂ ಹೇಳ್ಕೊತ ಒಬ್ಬೊಬ್ರು ಒಂದೊಂದು ಹೇಳಾಕತ್ತಿದ್ರೆ ಒಬ್ಬ ಕೇಳಿ ನಿಂದಲಿ ಅಂತ ನಾನು ಕೇಳಿದೆ ನಾನು ಒಂದು ಎಂಟತ್ತು ತಾಸು ಹೇಳ್ಬೇಕಂತ ಆಸೆ ಇತ್ತು ನಾನು ಬಾಯಿ ಬಿಡುಗಡದ ಅವೆಯಲ್ಲೇ ಬರೀ ಗುಂಡಾಡ್ತಾನೆ ಚಾಪಾ ಆಡ್ತಾನೆ ಒಟ್ಟ ಆಡ್ತಾನೆ ಉಡಾಳ್ಗಿರಿ ಮಾಡ್ತಾನೆ ಅವಾಗ ಅಭ್ಯಾಸ ಮಾಡ್ತಾನೆ ಅಂತೇಳಿ ಅವ ಅಂದ ಅನ್ನೊಳಗೆ ಎಲ್ಲ ದೋಸ್ತರು ಹೋ ಅಂತ ನಕ್ ಬಿಟ್ರು ಅವತ್ತ ನನ್ಗೆ ಹೃದಯಕ್ಕೆ ಇಂಜೆಕ್ಷನ್ ಮಾಡಿದಂಗೆಲ್ಲ ಚೂರಿ ಹಾಕಿದಂಗೆ ದೊಡ್ಡ ಹಾರಿ ಹಾಕಿದಂಗೆ ಅಷ್ಟು ಕೆಟ್ಟ ಇದು ಇನ್ಸಲ್ಟ್ ಆಯಿತು ಭಾಳ ಅಂದ್ರೆ ಭಾಳ ಮಂಚಿಗೆ ಹಚ್ಕೊಂಡು ಅವತ್ತು ರಾತ್ರಿ ಎಲ್ಲ ಊಟನ ಮಾಡಲಿಲ್ಲ ಏನಾಗೈತಿ ಅಂತ ನಮ್ ಹೋಗಿ ಕೇಳಿಳು ಎಲ್ಲರೂ ಕೇಳಿದ್ವಿ ಏನು ಏನು ಹೇಳಿಲ್ಲ ಒಂದು ದಿವಸ ಹೊತ್ ಎರಡು ದಿವಸ ಹೊತ್ ಮೂರು ದಿವಸ ಹೋತ್ ಸುಮಾರು ಎಂಟು ದಿವಸ ಒಂಥರ ಮೆಂಟಲಿ ಅಪ್ಸೆಟ್ ತರ ಇದ್ದೆ ಆಮೇಲೆ ಒಂದು ನಿರ್ಧಾರ ಮಾಡಿದೆ ಏನಂತ ಇವ್ರು ಯಾರ್ಯಾರು ನಕ್ಕಾರಲ್ಲ ಮಕ್ಕಳು ಎಲ್ಲ ಸಬ್ಜೆಕ್ಟ್ನಾಗೂ ಇವ್ರ ಎಲ್ಲಾರ್ಗಿನ ಒಂದರ ಮಾರ್ಕ್ಸ್ ಜಾಸ್ತಿ ತಗೋಬೇಕಂತ ನಿರ್ಧಾರ ಮಾಡಿಲ್ಲ ಒಮ್ಮೆ ಪಾಸ್ ಆಗಲ್ದವ ಪಾಸ್ ಮಾಡೋದನ್ನ ಬೇರೆ ಪಾಸ್ ಆಗೋದು ಬೇರೆ ಐ ವಾಸ್ ಪಾಸ್ಡ್ ಹ್ಞೂ ಸೊ ಅವಾಗ ನಿರ್ಧಾರ ಮಾಡಿದೆ ನಿರ್ಧಾರ ಮಾಡಿ ಯಾರು ನನ್ನ ನೋಡಿ ನಕ್ಕಿದ್ದಿರಲ್ಲ ಯಾರು ನಮ್ಮ ದೋಸ್ತರು ಇದ್ರಲ್ಲ ಅವ್ರ ಕಡೆನ ಕೋಚಿಂಗ್ ತಗೊಂಡು ಅವ್ರದ ಬುಕ್ಸ ಗೈಡ್ಸ ನೋಟ್ಸ ಇಚ್ಕೊಂಡು ಒಂದೊಂದೊಂದೊಂದು ಅಭ್ಯಾಸ ಮಾಡ್ಕೊತ ಇಂಗ್ಲೀಷ್ ರೀ ಇಂಗ್ಲೀಷ್ ಗಣಿತ ಏನು ಬರ್ತಿದ್ದಿಲ್ಲ ನೂರಕ್ಕೆ ಹದಿಮೂರು ತೊಗೊಂಡು ಗಣಿತನ ಗಣಿತನಾ ಸೊ ಅದನ್ನೆಲ್ಲ ಕಲ್ಕೊಂಡು ಎಸ್ ಎಸ್ ಎಲ್ ಸಿ ಒಳಗೆ ನಾನು ನಿಯರ್ಲಿ ಸೆವೆಂಟಿ ಪರ್ಸೆಂಟ್ ಮಾರ್ಕ್ಸ್ ತೊಗೊಂಡೆ ಮತ್ತು ವಿಶೇಷ ಏನಂದ್ರೆ ಯಾರ್ಯಾರು ನಕ್ಕಿದ್ರಲ್ಲ ಅವ್ರು ಎಲ್ಲಾರ್ಕಿನ ಎಲ್ಲಾ ವಿಷಯದೊಳಗೆ ಒಂದು ಎರಡು ಮೂರು ಮಾರ್ಕ್ಸ್ ಜಾಸ್ತಿ ತೊಗೊಂಡ್ವಿ ಎಕ್ಸೆಪ್ಟ್ ಮ್ಯಾಥಮೆಟಿಕ್ಸ್ ಮ್ಯಾಥಮೆಟಿಕ್ಸ್ ನೋಳಗ ಅವ ತೊಂಬತ್ತ ಆರು ಏನೋ ತೊಗೊಂಡ ನನಗೆ ಅರವತ್ಮೂರು ಬಂದು ಅರವತ್ ಮೂರು ದಾಟದಲ್ಲ ನನಗೆ ಪೇಲಾದ ಅವಾಗ ಹದಿಮೂರು ಅರವತ್ಮೂರಲ್ಲೇ ಸೊ ಮ್ಯಾಟ್ರಿಕ್ ನೋಳಗೆ ಅನಿಸುತ್ತೆ ಇದ್ದೀನಿ ಅಂತ ನಾನು ಸೈನ್ಸಿಗೆ ಹೋದ್ನಿ ಹಚ್ಚಕಾಗ್ಲಿಲ್ಲ ಆಡ್ಸಕ್ಕೆ ಹಚ್ಚಿದ್ರು ಅಲ್ಲಿ ಸೋಶಿಯಾಲಜಿ ಮಾಸ್ತರ್ ಒಬ್ರು ಒಬ್ಬರಿದ್ರು ನಾರಾಯಣಕರ್ ಸರ್ ಅಂತ ಹೇಳಿ ಅವರು ಇಂಪಾರ್ಟೆನ್ಸ್ ಆಫ್ ಸ್ಟಡಿಂಗ್ ಸೋಷಾಲಜಿ ಅಂತ ಹೇಳಿದ್ರು ಅದ್ರೊಳಗೆ ಒಂದ್ ಪಾಯಿಂಟ್ ಏನಂದ್ರೆ ಈ ಸೋಶಾಲಜಿ ಅಭ್ಯಾಸ ಮಾಡಿದವರು ಮುಂದೆ ಐ ಎ ಎಸ್ ಪರೀಕ್ಷೆ ಕುಂದಿರಬಹುದು ಅಂದ್ರು ಐ ಎ ಎಸ್ ಅಂದ್ರೆ ಏನು ಅಲ್ಲಿವರೆಗೆ ನಾನು ಒಂದು ಲೆಕ್ಚರ್ ಆಗಿದ್ರೆ ಅಥವಾ ಟೀಚರ್ ಆದ್ರೆ ಸಾಕ ಅನ್ಕೊಂಡಿದ್ದೆ ಈ ಐ ಎ ಎಸ್ ಅಂದ್ರೆ ಏನು ಅಂತ ಹೋಗಿ ಕೇಳಿದೆ ಐ ಎ ಎಸ್ ಅಂದ್ರೆ ಹಿಂಗಿರ್ತತಿ ಐ ಎ ಎಸ್ ಆದವರು ಡಿ ಸಿ ಆಗ್ತಾರ ಡಿ ಸಿ ಅಂದ್ರೆ ಏನು ಓ ಹಿಂಗೆ ತಾವು ಒಂದು ಒಂದ್ ಊರ್ ಬಿಟ್ಟು ಹೊರಗೆ ಆದವಲ್ ನಾನು ರಾಮದ್ರಿಗೆ ಮೆಟ್ಟಿ ಹೊರಗೆ ಹೋದಲ್ಲ ಏ ಹೌದಲ್ಲ ಭಾರಿ ಎತ್ತು ಇದು ಚಲೋ ಆಕತಿ ಅಂತ ಹೇಳಿ ಯಾಕಂದ್ರೆ ಬಹಳಷ್ಟು ಕಿತ್ತುತ್ತಿನೋ ಬಡತನ ಬಹಳಷ್ಟು ಅವಹೇಳನ ನಮ್ಮ ಬಡತನಕ್ಕೆ ನಾವು ಮಾಡಿಸ್ಕೊಂಡು ಅವಮಾನ ಮತ್ತೊಂದು ಇಷ್ಟ ಐತಲ್ಲ ಅದು ಜಗತ್ತಿನೊಳಗೆ ದಯವಿಟ್ಟು ಯಾರಿಗೂ ಆಗಬಾರ್ದು ಅದು ಭಗವಂತನೊಳಗೆ ಪ್ರಾರ್ಥನೆ ಮಾಡ್ಕೋತೀವಿ ನಾವು ನಮ್ಮ ತಮ್ಮರು ಸಮಾಜದವರು ಅವರು ಇವರು ಬಂಧುಗಳು ಬಗ್ ಭಾಳ ಇನ್ಸಲ್ಟ್ ಮಾಡ್ಯಾರ ನಮ್ಮ ಬಡತನ ಅವೇಳ್ನ ಭಾಳಷ್ಟು ಮಾಡ್ಯಾರ ಈಗ ಎಲ್ಲರೂ ಹೇಳ್ತಾರೆ ಏ ನಮ್ಮ ಕಾಕಾವ ಏ ನಮ್ಮ ಇವಾಮ ಅಂತ ಬಹಳಷ್ಟು ಮಂದಿ ಎಲ್ಲ ಹೇಳ್ತಾರ ಅವಾಗ ಅವಾಗ ಯಾರು ಇದ್ದಿಲ್ರಿ ಬಹಳಷ್ಟು ಇನ್ಸಲ್ಟ್ ಮಾಡಿಸ್ಕೊಂಡಿದ್ವಿ ಉಪವಾಸ ಮಲ್ಕೊಂಡು ಹಂಗೆ ಇದ್ವಿ ಅದಕ್ಕೆ ಈ ಎಲ್ಲ ಬಡತನಕ್ಕೆ ಬರೋಬ್ಬರಿ ಗೂಟ ಹೊಡೆಯುವಂಗೆ ಒಂದು ಯಾವ್ದ್ರ ಉತ್ತರ ಕೊಡ್ಬೇಕಂದ್ರೆ ಇದಾಗಬೇಕು ಇದಕ್ಕಿಂತ ಬೇರೆ ಯಾವ ಆದ್ರೆ ಉತ್ತರ ಆಗೋದಿಲ್ಲ ಹಾಗಾದ್ರೆ ಇದಾಗಬೇಕು ಅಂತ ಹೇಳಿ ಬೆನ್ನ ಹತ್ತಿ ಅಲ್ಲಿಂತ್ರ ಕನಸ್ಕೊಂಡೆ ಯು ಸಿ ಫಸ್ಟ್ ಇಯರ್ ಆಯಿತು ಸೆಕೆಂಡ್ ಇಯರ್ ಆಯಿತು ಸೆಕೆಂಡ್ ಇಯರ್ಗೆ ಫಸ್ಟ್ ಬಂದ್ವಿ ಫಸ್ಟ್ ಬಂದ್ಕೊಳ್ಳೆ ಡಿಗ್ರಿ ಕಾಲೇಜಿಗೆ ಬಂದ್ವಿ ಡಿಗ್ರಿ ಕಾಲೇಜ್ನೊಳಗೆ ಅಲ್ಲಿ ಕಾಂಪಿಟೇಷನ್ ಮಾಡಿ ಡಿಗ್ರಿ ಕಾಲೇಜಿನ ನಮ್ಮ ದೋಸ್ತ್ರು ಭಾಳ ಭಾಳ ಶಣ್ಯಾರಿದ್ದಾರೆ ಅವ್ರ ಜೊತೆ ಕಾಂಪೀಟ್ ಮಾಡಿ ಅಲ್ಲೂ ಒಂದು ಸ್ವಲ್ಪ ಏನೇನೋ ಮಾಡಿಕೊಂಡು ಒಂದು ಹಂತಕ್ಕೆ ಬಂದ್ವಿ ಆಮೇಲೆ ಪಿ ಜಿಗೆ ಹೋದ್ವಿ ಪಿ ಜಿ ಹುಡುಗು ಕೆ ಸಿ ಡಿ ಹುಡುಗರು ಕರ್ನಾಟಕ ಕಾಲೇಜ್ ಧಾರವಾಡದವರು ಭಾಳ ಭಾಳ ತಮ್ಮನ್ನು ತಾವು ಭಾಳ ಶಣ್ಯಾರ ಹೇಳಿ ನ್ಯೂಸಲ್ಲಿ ತಿಳ್ಕೊಂಡಿರ್ತಾರೆ ಅವರು ಆದ್ರೆ ಅಲ್ಲಿ ಜೆಂಡ ಆರ್ಸ್ರಲ್ಲ ಹಳ್ಳಿ ಹುಡುಗರು ಅವ್ರ ಜೊತೆನೇ ಕಾಂಪೀಟ್ ಮಾಡಿದ್ವಿ ಎದೊಳಗೂ ಗೋಲ್ಡ್ ಮೆಡಲ್ ತೊಗೊಂಡೆ ಎಮ್ ಎದೊಳಗೂ ಗೋಲ್ಡ್ ಮೆಡಲ್ ತೊಗೊಂಡೆ ರ್ಯಾಂಕ್ ಬಂದ್ವಿ ಅದಾದ್ಮೇಲೆ ಒಂದು ಕಡೆಗೆ ಲೆಕ್ಚರ್ ಅಂತ ಶುರು ಮಾಡಿದ್ವಿ ನನ್ನ ಜರ್ನಿ ಬಹಳಷ್ಟು ವಂಡರ್ಫುಲ್ ಜರ್ನಿ ಅದನ್ನು ಕಂಟಿನ್ಯೂಸ್ ಆಗಿ ಬಟ್ ಈ ಜರ್ನಿ ಒಳಗ ಆ ರೆಡ್ ಲೈಟ್ ಕಾರಿನ ಕನಸು ಒಟ್ಟ ಮರ್ತಿದ್ದಿಲ್ಲ ಐ ಟ್ರೈಡ್ ಟು ಕಮ್ ಅಟ್ ಲೀಸ್ಟ್ ಒನ್ ಇಂಚ್ ನಿಯರ್ ದಟ್ ರೆಡ್ ಲೈಟ್ ಕಾರ್ ಎವ್ರಿ ಇಯರ್ ಪ್ರತಿ ವರ್ಷ ಇಷ್ಟಿಷ್ಟರ ಸಮೀಪ ಬರ್ಕೊತ ಬರ್ಕೊತ ಈ ಹಂತಕ್ಕೆ ಬಂದಿನಿ ಇನ್ನೂ ವರ್ಷ ಸರ್ವಿಸ್ ಐತಿ ಆ ಸರ್ವಿಸ್ನೊಳಗೆ ಜನರಿಗೆ ಮತ್ತು ಸಮಾಜಕ್ಕ ಬಂಧು ಬಳಗಕ್ಕ ಯಾರ್ಯಾರಿಗೆ ಏನೇನು ಒಳ್ಳೇದು ಮಾಡ್ಬೇಕಲ್ಲ ಅಷ್ಟು ಮಾಡಿ ಹೋಗ್ಬೇಕು ಅಂತ ಖುಷಿ ಅನಿಸ್ತದೆ ಈಗಿನ ಪೊಸಿಷನ್